ಚಾಮರಾಜನಗರದಲ್ಲಿ ರಥಸಪ್ತಮಿ ಅಂಗವಾಗಿ ನಗರದಲ್ಲಿ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸೇವಾ ಸಮಿತಿ, ರೋಟರಿ ಸಂಸ್ಥೆ, ರೋಟರಿ ಸಿಲ್ಕ್ ಸಿಟಿ ಮತ್ತು ಸಂಜೀವಿನಿ ಟ್ರಸ್ಟ್ ಇವರ ಸಂಯುಕ್ತಾಶ್ರಯದಲ್ಲಿ ಬೃಹತ್ ಸಾಮೂಹಿಕ 108 ಸೂರ್ಯ ನಮಸ್ಕಾರ ಭಾನುವಾರ ಮುಂಜಾನೆ ನಡೆಯಿತು. ಚಾಮರಾಜನಗರದಲ್ಲಿ ಬೃಹತ್ ಸಾಮೂಹಿಕ 108 ಸೂರ್ಯ ನಮಸ್ಕಾರ. ಸೂರ್ಯ ನಮಸ್ಕಾರದಿಂದ ಉತ್ತಮ ಆರೋಗ್ಯ, ಕಾಗಲವಾಡಿ ಚಂದ್ರು. ಎಸ್ಆರ್ ಚಾಮರಾಜನಗರದಲ್ಲಿ ರಥಸಪ್ತಮಿ ಅಂಗವಾಗಿ ನಗರದಲ್ಲಿ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸೇವಾ ಸಮಿತಿ, ರೋಟರಿ ಸಂಸ್ಥೆ, ರೋಟರಿ ಸಿಲ್ಕ್ ಸಿಟಿ ಮತ್ತು ಸಂಜೀವಿನಿ ಟ್ರಸ್ಟ್ ಅವರ ಸಂಯುಕ್ತಾಶ್ರಯದಲ್ಲಿ ಬೃಹತ್ ಸಾಮೂಹಿಕ 108 ಸೂರ್ಯ ನಮಸ್ಕಾರ ಭಾನುವಾರ ಮುಂಜಾನೆ ನಡೆಯಿತು. ನಗರದ ರೋಟರಿ ಭವನದ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಭುವನೇಶ್ವರಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಲಾಯಿತು. ನಂತರ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ರೋಟರಿ ಅಧ್ಯಕ್ಷ ಕಾಗಲ್ವಾಡಿ ಚಂದ್ರು ಮಾತನಾಡಿ, ಸೂರ್ಯ ನಮಸ್ಕಾರವು ದೇಹ ಮತ್ತು ಮನಸ್ಸಿನ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಉತ್ತಮ ಅಭ್ಯಾಸವಾಗಿದೆ ಎಂದರು. ಈ ಬಾರಿಯ ರಥಸಪ್ತಮಿಯು ಇದೇ ಜನವರಿ 25ರಂದು ಭಾನುವಾರ ಆಚರಣೆ ಮಾಡಲಾಗುತ್ತೆ. ಈ ದಿನವು ಸೂರ್ಯನಿಗೆ ಅತ್ಯಂತ ಪ್ರಿಯವಾಗಿದ್ದು, ಸ್ವಾಮಿಯನ್ನ ಆರಾಧಿಸುವುದರಿಂದ ಸಮೃದ್ಧಿ, ಸಂತೋಷ, ಉದ್ಯೋಗದಲ್ಲಿ ಏಳಿಗೆ ಸೇರಿದಂತೆ ಇನ್ನೂ ಅನೇಕ ಆಶೀರ್ವಾದವನ್ನ ಪಡೆಯಬಹುದು. ಹಿಂದೂ ಪಂಚಾಂಗದ ಪ್ರಕಾರ ಈ ಬಾರಿ ಹಬ್ಬವು ಸೂರ್ಯನಿಗೆ ಪ್ರಿಯವಾದ ಭಾನುವಾರವೇ ಬಂದಿರುವುದು ವಿಶೇಷವಾಗಿದೆ ಎಂದರು. 108 ಸೂರ್ಯ ನಮಸ್ಕಾರವು ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಸಮತೋಲನವನ್ನ ಸಾಧಿಸುವ ಶಕ್ತಿಯುತ ಯೋಗಾಭ್ಯಾಸವಾಗಿದೆ. ಇದು ದೇಹದ ಶಕ್ತಿ ಮತ್ತು ರಕ್ತ ಪರಿಚಲನೆಯನ್ನ ಹೆಚ್ಚಿಸಿ ತೂಕ ಇಳಿಕೆಗೆ ಸಹಾಯ ಮಾಡುತ್ತದೆ. ಮಾನಸಿಕವಾಗಿ ಇದು ಒತ್ತಡವನ್ನ ಕಡಿಮೆ ಮಾಡಿ ಏಕಾಗ್ರತೆ ಮತ್ತು ಶಿಸ್ತನ್ನ ವೃದ್ಧಿಸುತ್ತದೆ. ಹಿಂದೂ ಧರ್ಮದಲ್ಲಿ 108 ಪವಿತ್ರ ಸಂಖ್ಯೆಯಾಗಿದ್ದು, ಇದು ಸೂರ್ಯನಿಗೆ ಕೃತಜ್ಞತೆ ಸಲ್ಲಿಸುವ ಕ್ರಿಯೆಯಾಗಿದೆ ಎಂದರು. ಪತಂಜಲಿ ಯೋಗ ಶಿಕ್ಷಣ ಸೇವಾ ಸಮಿತಿಯ ಅಧ್ಯಕ್ಷ ಡಿಪಿ ಪ್ರಕಾಶ್ ಮಾತನಾಡಿ, ಸೂರ್ಯ ನಮಸ್ಕಾರದಿಂದ ಆರೋಗ್ಯಕ್ಕೆ ಸಾಕಷ್ಟು ಪ್ರಯೋಜನವಿದೆ. ನಮ್ಮ ಸಮಿತಿ ವತಿಯಿಂದ ರಥಸಪ್ತಮಿಯ ಅಂಗವಾಗಿ ಈ ಬಾರಿ 108 ಸೂರ್ಯ ನಮಸ್ಕಾರ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಎಂದರು. ರಥಸಪ್ತಮಿಯು ವಸಂತ ಕಾಲಕ್ಕೆ ಋತುವಿನ ಬದಲಾವಣೆ ಮತ್ತು ಕೊಯ್ಲು ಋತುವಿನ ಆರಂಭದ ಸಂಕೇತವಾಗಿದೆ. ರಥಸಪ್ತಮಿಯನ್ನ ಸೂರ್ಯ ಜಯಂತಿ ಎಂದು ಕರೆಯುತ್ತಾರೆ. 108 ಸೂರ್ಯ ನಮಸ್ಕಾರಗಳ ಅಭ್ಯಾಸದೊಂದಿಗೆ ಆಚರಣೆ ಮಾಡಲಾಗುತ್ತೆ. ಕಾರ್ಯಕ್ರಮದಲ್ಲಿ ಸಂಜೀವಿನಿ ಟ್ರಸ್ಟ್ ಅಧ್ಯಕ್ಷ ಸತೀಶ್, ಹಸಿರು ಪಡೆ ಅಕ್ಷತಾ ಜೈನ್, ರೋಟರಿ ಸಿಲ್ಕ್ ಸಿಟಿ ಮಾಜಿ ಅಧ್ಯಕ್ಷ ಮಾಣಿಕ್ ಚಂದ್ ಸಿರ್ವಿ, ಪತಂಜಲಿ ಯೋಗ ಶಿಕ್ಷಣ ಸೇವಾ ಸಮಿತಿ ಪ್ರಧಾನ ಸಂಚಾಲಕ ಯೋಗ ಪ್ರಕಾಶ್, ಉಪಾಧ್ಯಕ್ಷ ಎನ್ ದೊರೆಸ್ವಾಮಿ, ಸಂಚಾಲಕ ಶ್ರೀನಿವಾಸ ಮೂರ್ತಿ, ಗೌರವ ಅಧ್ಯಕ್ಷ ಶ್ರೀ ಶ್ರೀನಿವಾಸ ಮೂರ್ತಿ, ರಾಜಶೇಖರ ಮೂರ್ತಿ, ಭಜನೆ ಮಹೇಶ, ಮಣಿಕಂಠ, ವಕೀಲ ಸಂತೋಷ್ ಕುಮಾರ್, ರವಿ, ರಾಜು, ಮಹದೇವಸ್ವಾಮಿ, ಎಎಸ್ಐ ಕುಮಾರ್, ಅಶ್ವಿನಿ, ನಾಗರತ್ನ, ಪ್ರಭು ಇತರರು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ, PrajaPower TV, Chamarajanagar. Bureau report ಹೊಮ್ಮ ನಂಜುಂಡನಾಯಕ, NKS TV 4, ಚಾಮರಾಜನಗರ.
ಬರ್ತಾ ಇದೆ. ಅದರ ಪ್ರಯೋಜನ ಏನು ಅಂತ ಹೇಳಿ, ಯಾಕೆ ಅಂತಂದ್ರೆ ಇವತ್ತು ಆರೋಗ್ಯವೇ ಭಾಗ್ಯ, ಆರೋಗ್ಯದ ಮುಂದೆ ಏನೂ ಇಲ್ಲ. ನಾವು ಆರೋಗ್ಯವಾಗಿದ್ದರೆ ಮಾತ್ರ ಉತ್ತಮವಾದ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ. ಹಾಗಾಗಿ ನಾವು ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತ ಹೇಳಿದ್ರೆ ನಾವು ಯೋಗವನ್ನು ಮಾಡಬೇಕು. ಇದನ್ನು ನಮ್ಮ ಜನ ಇನ್ನೂ ಕೂಡ ಹೆಚ್ಚು ಹೆಚ್ಚು ಜೋಡಿಸ್ಬೇಕು. ಏನಾಗ್ತದೆ ಅಂದ್ರೆ ಸಂಕಟ ಬಂದಾಗ ವೆಂಕಟರಾಮ ಅಂತ ಎಲ್ಲ ಗಣ್ಯರೇ, ಸೋದರ ಸೋದರಿಯರೇ, ಇವತ್ತು ರಥಸಪ್ತಮಿ ಅಂದರೆ ಸೂರ್ಯನ ಹುಟ್ಟಿದ ದಿನವನ್ನು ನಾವು ರಥಸಪ್ತಮಿ ಅಂತ ಹೇಳಿ ಕರಿತೀವಿ. ಹಾಗೆ ಸೂರ್ಯ ತನ್ನ ದಿಕ್ಕನ್ನ ಬದಲಿಸ್ತಕ್ಕಂಥ ದಿನವನ್ನು ನಾವು ರಥಸಪ್ತಮಿ ಅಂತೇಳಿ ಸಹ ಕರಿತೀವಿ. ಈ ಒಂದು ದಿನದಲ್ಲಿ ನಮ್ಮ ಚಂದ್ರಣ್ಣ ಅವ್ರು ಹೇಳ್ದಂಗೆ ಎಕ್ಕದ ಎಲೆಗಳಿಂದ ಪೂಜೆಯನ್ನ ಮಾಡಬೇಕು, ಆ ಸೂರ್ಯ ಭಗವಂತನಿಗೆ ಅರ್ಪಣೆಯನ್ನ ಮಾಡಬೇಕು ಅಂತ ಯಾಕೆ ಹೇಳ್ತಾರೆ ಅಂದ್ರೆ, ಆ ಎಕ್ಕದ ಎಲೆ ಅಂದ್ರೆ ಅರ್ಕ ಅಂದ್ರೆ ಎಕ್ಕದ ಎಲೆ ಅಂತ. ಆ ಸೂರ್ಯನ ಒಂದು ಹೆಸರು ಅರ್ಕ ಅಂತೇಳಿ. ಆ ಅರ್ಕದ ಎಲೆಯನ್ನ ನಾವು ಸ್ಪರ್ಶ ಮಾಡೋದ್ರಿಂದ ನಮಗೆ ಆರೋಗ್ಯ ಪ್ರಾಪ್ತಿ ಆಗುತ್ತೆ ಅಂತಕ್ಕಂಥದ್ದನ್ನ ನಾವು ನಮ್ಮ ಪೂರ್ವಜರು ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ನಮ್ಮ ಪ್ರಕಾಶನ ಹೇಳ್ದಂಗೆ ಹಲವಾರು ವರ್ಷಗಳಿಂದ ಈ ಒಂದು ಯೋಗ ಸಮಿತಿ ಯೋಗವನ್ನು ಹೇಳ್ಕೊಡ್ತಾ ಆರೋಗ್ಯ ಭಾಗ್ಯವನ್ನು ಕಳಿಸ್ಕೊಡ್ತಾ ಇದ್ದೇವೆ. ನಾವು ಸೂರ್ಯ ಭಗವಂತನಲ್ಲಿ ಪ್ರತಿದಿನ ನಾವು ಸೂರ್ಯ ನಮಸ್ಕಾರ ಮಾಡ್ತಾ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವೆ. ಭಗವಂತ ನಮಗೆ ಒಳ್ಳೆಯದನ್ನು ಮಾಡು, ಆಯುಸ್ಸು ಆರೋಗ್ಯವನ್ನು, ಸದ್ಭಕ್ತಿಯನ್ನು, ಸನ್ಮಾರ್ಗವನ್ನು, ಸನ್ನಡತೆಯನ್ನು ಕೊಡು ಅಂತೇಳಿ ನಾವು ಪ್ರತಿದಿನ ನಾವು ಸೂರ್ಯ ನಮಸ್ಕಾರ ಸೂರ್ಯ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. ಸೂರ್ಯ ಜಗತ್ತಿಗೆ ಅಧಿಪತಿ. ನವಗ್ರಹ ಸೌರಾಕಾಶದಲ್ಲಿ ಇರ್ತಕ್ಕಂಥ ಏನು ನವಗ್ರಹಗಳಿದ್ದಾವೆ, ಆ ನವಗ್ರಹಗಳಿಗೂ ಸಹ ಸೂರ್ಯ ಅಧಿಪತಿ. ನಮ್ಮ ಋಷಿ ಮುನಿಗಳು ಸೂರ್ಯೋಪಾಸನೆಯನ್ನೇ ಮಾಡ್ತಾ ಇದ್ರು. ಈ ಏನು ವಿಜ್ಞಾನಿಗಳು ಸೌರಮಂಡಲದಲ್ಲಿರ್ತಕ್ಕಂಥ ಅನ್ವೇಷಣೆಯನ್ನ ಮಾಡೋದಕ್ಕಿಂತ ಮೊದಲೇನೆ ಋಷಿ ಮುನಿಗಳು ಸೂರ್ಯೋಪಾಸನೆ ಅಂತ ಮಾಡ್ತಾ ಇದ್ರು. ಆ ಸೂರ್ಯದೇವನನ್ನ ಅಧಿಪತಿ ಅಂತೇಳಿ, ದೇವತೆಗಳ ಅಧಿಪತಿ ಅಂತಲೂ ಸಹ ಕರೀತಾರೆ, ಸೌರಮಂಡಲದ ಅಧಿಪತಿ ಅಂತಲೂ ಸಹ ಕರೀತಾರೆ. ಯಾಕೆ ಅಂತ ಹೇಳಿದ್ರೆ ಸೂರ್ಯ ಇಲ್ಲದೆ ಇದ್ರೆ ಏನಾಗ್ತದೆ ಅಂತಕ್ಕಂಥದ್ದು ನಮ್ಗೆ ನಿಮ್ಗೆಲ್ಲ ಚೆನ್ನಾಗಿ ಗೊತ್ತಾಗಿದೆ. ಈ ಸೂರ್ಯನ ಬೆಳಕು ನಮ್ಮ ಪೂರ್ವಜರು ಹಿಂದೆ ಸೂರ್ಯನ ಬೆಳಕಲ್ಲಿ ನಿಲ್ತಾ ಇದ್ರು. ಯಾವಾಗ ಸೂರ್ಯ ಹುಟ್ಟಿ ಸಮಯದಲ್ಲಿ
ತುಂಬ ಏನೂ ಬೆಳೆಯೋದಿಲ್ಲ, ಮರುಭೂಮಿ ಆಗ್ತದೆ, ಕತ್ತಲಾಗ್ತದೆ. ಎರಡನೆಯದು ಚರ್ಮ ರೋಗಗಳ ನಿವಾರಣೆ ಆಗ್ತದೆ ಮತ್ತು ಎಲ್ಲ ಕಾಯಿಲೆಗಳಿಂದ ದೂರ ಇರೋದಕ್ಕೆ ರಾಮಬಾಣವಾದಂತಹ ಹಲವಾರು ಆಸನಗಳ ಮಾಲೆ ಉಳಿತಕ್ಕಂತಹ ಒಂದು ಸೂರ್ಯ ನಮಸ್ಕಾರವನ್ನು ನಾವು ಸಾವಿರಾರು ಹೆಸರುಗಳಿಂದ ಕರಿತೇವೆ. ರಾಘವೇಂದ್ರ ಮಹಾಸ್ವಾಮಿಗಳು ಅಂತೇಳಿ ಮಲ್ಲಾಡಿಹಳ್ಳಿಯವರು 100 ವರ್ಷಗಳ ಕಾಲ 1108 ಸೂರ್ಯ ನಮಸ್ಕಾರ ಪ್ರತಿದಿನ ಮಾಡ್ತಾ ಇದ್ರು. ಕೊನೆ ಬದುಕಿರುವ 7 ವರ್ಷ ಅವರು 108 ಸೂರ್ಯ ನಮಸ್ಕಾರ ದಿನ ಮಾಡ್ತಾ ಇದ್ರು. ಸೊ ನಾವು ಪ್ರತಿದಿನ ಒಂದು 12-13 ಮಾತ್ರ ನಾವು ಮಾಡ್ತಾ ಇದ್ದೀವಿ. ಒಬ್ಬರು ಕೊಳ್ಳೇಗಾಲದ ಕಾಕಮಾಸ್ ಅವರ
ದೊಡ್ಡವ್ರ ಮುಂದೆ ಏನು ಮಾತಾಡಲ್ಲ. ಒಂದು ಸ್ಮಾಲ್ ಇದು ನಮ್ಮ ಹಸಿರು ಪಡೆಯಿಂದ ನೀವೆಲ್ಲ ಯೋಗವೇ ಜೀವನ ಅನ್ನೋ ಧ್ಯೇಯ ವಾಕ್ಯ ಇಟ್ಕೊಂಡು ಜೀವನ ನಡೆಸ್ತಾ ಇದ್ದೀರಾ. ಅದಕ್ಕೆ ಒಂದು ಸೇರಿಸ್ಕೊಳ್ಳಿ, ಯೋಗವೇ ಜೀವನ ಅಂದಮೇಲೆ ನಾವು ಜೀವನ ನಡೆಸ್ಬೇಕಂದ್ರೆ ನಮ್ಮ ಪರಿಸರ ಕೂಡ ಮುಖ್ಯ. ಒಂದು ಚಿಕ್ಕ ಎಕ್ಸಾಂಪಲ್, ಈಗ ಒಂದು ಪೂಜೆ ಮಾಡಿದ್ವಿ, ಏನಿಲ್ಲ ಅಂದ್ರೂ ಆ ಪೂಜೆಗೆ ತಂದಿದ್ದ ಸಾಮಗ್ರಿಲಿ 20-30 ಪ್ಲಾಸ್ಟಿಕ್ ಕವರ್ ಕಲೆಕ್ಟ್ ಆಗಿದೆ. ಆದಷ್ಟು ಪ್ಲಾಸ್ಟಿಕ್ ಬಳಕೆನ ಕಡಿಮೆ ಮಾಡಿ ಮುಂದಿನ ಪೀಳಿಗೆಗೆ ಹೆಲ್ಪ್ ಆಗೋ ಥರ ಮಾಡಿ ಅಂತ ಕೇಳ್ಕೊತೀನಿ.
ಬರುತ್ತದೆ. ಇದನ್ನ ಸೂರ್ಯ ಜಯಂತಿ ಎಂದು ಕರೆಯುತ್ತಾರೆ. ಇದು ಸೂರ್ಯ ಜನ್ಮದಿನ, ವಸಂತಕಾಲ ಆರಂಭ ಹಾಗೂ ಸೂರ್ಯದೇವನ ರಥ ಉತ್ತರ ದಿಕ್ಕ ತಿರುಗುವುದನ್ನು ಸೂಚಿಸುತ್ತದೆ. ಜನರು ಸೂರ್ಯಾರಾಧನೆ ಮಾಡಿ ಆರೋಗ್ಯ ಮತ್ತು ಶುಭಕ್ಕಾಗಿ ಉಬದನ ಸ್ನಾನ, ಎಕ್ಕದ ಎಲೆ ಸ್ನಾನ ಮತ್ತು ಸೂರ್ಯ ನಮಸ್ಕಾರ ಮಾಡುತ್ತಾರೆ. ರಥಸಪ್ತಮಿಯ ಮಹತ್ವ ಮತ್ತು ಆಚರಣೆ. ಸೂರ್ಯನಿಗೆ ಸಮರ್ಪಿತವಾದ ಈ ದಿನವನ್ನು ಸೂರ್ಯಾರಾಧನೆ ಮಾಡಲಾಗುತ್ತದೆ. ಇದು ಆರೋಗ್ಯ, ರೋಗ ನಿರ್ವಹಣೆ ಸಹಕಾರಿ ಎಂದು ನಂಬಲಾಗುತ್ತದೆ. ಸೂರ್ಯನ 7 ಕುದುರೆಗಳ ಎಳೆಯುವ ರಥದಲ್ಲಿ ಉತ್ತರಾಭಿಮುಖವಾಗಿ ಪ್ರಯಾಣ ಪ್ರಾರಂಭಿಸುತ್ತಾನೆ ಎಂದು ನಂಬಲಾಗಿದೆ. ಇದು ಋತುಗಳ ಬದಲಾವಣೆ ಮತ್ತು ಹೊಸ ಆರಂಭದ ಸಂಕೇತ. ರಾಮಾಯಣದಲ್ಲಿ ಶ್ರೀರಾಮನ ಆದಿತ್ಯ ಹೃದಯ ಸೂತ್ರ ಸೂರ್ಯನ ಆರಾಧಿಸುವುದು. ಸ್ನಾನ ಸೂರ್ಯೋದಯದ ಸಮಯದ ನದಿ, ಸರೋವರ, ಸಮುದ್ರದಲ್ಲಿ ಸ್ನಾನ ಮಾಡುವುದು, ಎಕ್ಕದಲ್ಲಿ ಸ್ನಾನ ಮಾಡುವುದು, ಸೂರ್ಯನಿಗೆ ಅಗ್ನಿ ನೀಡಬೇಕು, 108 ಸೂರ್ಯ ನಮಸ್ಕಾರ ಮಾಡುವುದು ಈ ದಿನದ ವಿಶೇಷ. ಯುಗಾದಿಯ ಮುನ್ನ ಬರುವ ಹಬ್ಬವಾಗಿದ್ದು ಹಳೆಯದನ್ನ ಕಳೆದು ಹೊಸತನವನ್ನ ಬದುಕನ್ನು ಆರಾಧಿಸುವ ಪ್ರೇರೇಪಿಸುತ್ತದೆ. ರಥಸಪ್ತಮಿಯು ಸೂರ್ಯನ ಜನ್ಮದಿನ, ವಸಂತ ಕಾಲದ ಆರಂಭದಲ್ಲಿ ಸೂಚಿಸುವ ಪ್ರಮುಖ ಹಿಂದೂ ಹಬ್ಬವಾಗಿದ್ದು ಸೂರ್ಯಾರಾಧನೆ ಮೂಲಕ ಆರೋಗ್ಯ, ಶುಭ, ಹೊಸ ಆರಂಭವನ್ನ ಪಾವತಿಸುತ್ತದೆ. 2020ರ ರಥಸಪ್ತಮಿಯ ಇದೇ ಜನವರಿ 25ರ ಭಾನುವಾರ ಆಚರಿಸಲಾಗುತ್ತದೆ. ಈ ದಿನವು ಸೂರ್ಯನಿಗೆ ಅತ್ಯಂತ ಪ್ರಿಯವಾಗಿದ್ದು ಸ್ವಾಮಿಯು ಆರಾಧಿಸುವ ಸಮೃದ್ಧಿ, ಸಂತೋಷ, ಉದ್ಯೋಗ, ಏಳಿಗೆ ಸೇರಿದಂತೆ ಅನೇಕ ಆಶೀರ್ವಾದಗಳನ್ನು ಪಡೆಯುವುದು. ಇಂದು ಪಂಚಾಂಗದ ಪ್ರಕಾರ ಈ ಬಾರಿ ಸೂರ್ಯನಿಗೆ ಪ್ರಿಯವಾದ ಭಾನುವಾರವೇ ಬಂದಿರುತ್ತದೆ. ಇದು ವಿಶೇಷವಾಗಿದೆ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.
ಸಂಸ್ಥೆಗಳು, ಇತರ ಸಂಘಟನೆಗಳ ಒಡಗೂಡಿ ಸಾಮೂಹಿಕವಾಗಿ 108 ಸೂರ್ಯ ನಮಸ್ಕಾರವನ್ನು ಸೂರ್ಯ ಭಗವಂತನ ಜನ್ಮದಿನದಂದು ಆಯೋಜನೆಯನ್ನು ನಾವು ಮಾಡ್ಕೊಂಡು ಬಂದಿದ್ದೇವೆ. ತಮಗೆಲ್ಲ ಗೊತ್ತಿದೆ, ಸಂಸ್ಕಾರ ಸಂಘಟನೆ ಸೇವೆಯ ದೇವೇಗೌಡನ ಒಂದು ಧ್ಯೇಯಗಳನ್ನು ಇಟ್ಟುಕೊಂಡು ಆರೋಗ್ಯವಂತ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಈ ಒಂದು ಯೋಗ ಸಹಕಾರಿಯಾಗಿದ್ದು, ಅಂತಹ ಒಂದು ಕಾರ್ಯಕ್ರಮದಲ್ಲಿ ಸೂರ್ಯ ಭಗವಂತನ ಈ ದಿನ ಆರಾಧಿಸಿ ನಾವು ಮಾಡ್ತಕ್ಕಂತಹ ಅಭ್ಯಾಸವನ್ನು ಚಾಮರಾಜನಗರದಲ್ಲೇ ಇಡೀ ರಾಜ್ಯದಲ್ಲೇ ಮೊದಲಿಗೆ ಈ ರೀತಿ ಕೂಡ ಸಾರ್ವಜನಿಕರು ಒಳಗಡೆ ಮಾಡ್ಬೋದು ಅಂತಕ್ಕಂಥದ್ದನ್ನ ನಾವು ತೋರಿಸಿಕೊಡ್ತೇವೆ. ಅದರಂತೆ ಇವತ್ತು ಬೇರೆ ಬೇರೆ ಕಡೆ ನಡೀತಾ ಇದೆ, ಎಲ್ಲೋ 4 ಜನ ಮಾಡ್ತಾ ಇದ್ದಾರೆ. ನಾವಿವತ್ತು ಶಾಲಾ ಮಕ್ಕಳನ್ನ.